ನಮಸ್ಕಾರ. ಲೋಕಸಭಾ ಚುನಾವಣೆ ಘೋಷಣೆಯಾಗಿದೆ ಏಪ್ರಿಲ್ ಇಪ್ಪತ್ತಾರು. ಹಾಗೇನೆ ಮೇ ಏಳರಂದು ಚುನಾವಣೆ ನಡೆಯುತ್ತೆ. ಜೂನ್ ನಾಲ್ಕರಂದು ಫಲಿತಾಂಶ ಏಕಕಾಲದಲ್ಲಿ ಪ್ರಕಟವಾಗುತ್ತೆ. ಕರ್ನಾಟಕ ಕಾಂಗ್ರೆಸ್ ಅಂತ ಸಂದರ್ಭದಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಭೂತಪೂರ್ವ ಯಶಸ್ಸನ್ನ ಕಂಡಿರುವಂತಹ ಕಾಂಗ್ರೆಸ್ ಲೋಕಸಭಾ ಚುನಾವಣೆಯನ್ನು ಕೂಡ ಅಷ್ಟೇ ಪ್ರತಿಷ್ಠೆಯಾಗಿ ಪಡೆದುಕೊಂಡಿದೆ. ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಖಂಡಿತ ನಾವು ಜಯಬೇರಿಯನ್ನು ಬಾರಿಸ್ತೀವಿ ಅನ್ನುವಂತಹ ವಿಶ್ವಾಸದ ನಡುವೆ ಆಕಾಂಕ್ಷಿಗಳ ಪಟ್ಟಿ ಕೂಡ ಬಹಳ ದೊಡ್ಡದಾಗಿದೆ. ಇದೆಲ್ಲದರ ನಡುವೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ ಅಂದಾಗ ಅಲ್ಲೂ ಆಕಾಂಕ್ಷಿಗಳ ಪಟ್ಟಿ ಬಹಳ ದೊಡ್ಡದಿದೆ. ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಬಲ ಆಕಾಂಕ್ಷಿಯಾಗಿರುವಂತಹ kgf babu ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಡೇಟ್ ಅನೌನ್ಸ್ ಆಗಿದೆ ಲೋಕಸಭಾ ಎಲೆಕ್ಷನ್, ಹೇಗಿದೆ ತಯಾರಿ?
ಡೇಟ್ ಅನೌನ್ಸ್ ಆಗಿದೆ. ತಯಾರಿ ಇಷ್ಟು ದಿವಸ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಸಿಸ್ಟರ್, ಓಪನ್ ಆಗಿ ಹೇಳ್ಬೇಕಂದ್ರೆ.
ಹ್ಮ್
ಯಾಕಂದರೆ ನಾನು ನನಗೆ ಎಮ್ ಎಲ್ ಸಿ ಬೆಂಗಳೂರು ಅರ್ಬನ್ನಿಂದ ಕಾಂಗ್ರೆಸ್ ಪಕ್ಷದಿಂದ ಎಮ್ ಎಲ್ ಸಿ ಟಿಕೆಟ್ ಕೊಟ್ಟರು.
ಹ್ಮ್
ನಾವು ನಾಲ್ಕು ತಲೆಮಾರಿ ತಲೆ ತಲೆಮಾರಿಂದ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದೀವಿ.
ಹ್ಮ್ ಹೌದು.
ನಮ್ಮ ತಾತ ಮುತ್ತಾತ ತಾಯಿ ತಂದೆ ನಾನು ಎಲ್ಲ ಕಾಂಗ್ರೆಸ್ ಪಾರ್ಟಿಗೆ ದುಡಿದಿದ್ದೀವಿ.
ಹ್ಮ್
ನಮ್ಮ ಬ್ಲಡ್ಡು ಕೊಟ್ಟಿದ್ದೀವಿ.
ಹೌದು.
ನಮ್ಮ ವಯಸ್ಸು ಆಗಿಬಿಟ್ಟಿದೆ ಈಗ.
ಹ್ಮ್
ಇದರಲ್ಲಿ ಬೆಂಗಳೂರು ಅರ್ಬನ್ನಿಂದ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ನನಗೆ ಟಿಕೆಟ್ ಕೊಟ್ಟರು.
ಹ್ಮ್
ಟಿಕೆಟ್ ಕೊಟ್ಟರು, ಭಾಳ ಕಡಿಮೆ ಒಂದು ಓಟಿಂದ ನಾನು ಸೋತಿದ್ದೀನಿ.
ಹ್ಮ್
ಆದರೆ ಅದು ಬಿ ಜೆ ಪಿ ಭದ್ರಕೋಟೆ, ಅದು ಹಾಂ Bengaluru urban B J P ಭದ್ರಕೋಟೆ.
ಹಾ ಹ್ಮ್ ಹ್ಮ್
ಅಲ್ಲಿ ಯಾರು present M L C Narayana Swamy ಅವರಿದ್ದರು, ಅವರು ನಿಲ್ಲಕ್ಕೆ ರೆಡಿ ಇರಲಿಲ್ಲ.
ಹ್ಮ್ ಹ್ಮ್
ಅವರು ನನಗೆ ಬಿಟ್ಕೊಟ್ರು ಬಿಟ್ಕೊಟ್ರು ಅದು ಅಲ್ಲಿ ಗೆಲ್ಲಲ್ಲ ಅಂತ ನಮ್ಗೆ ಗೊತ್ತಿತ್ತು.
ಹ್ಮ್ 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 ಒಳ್ಳೆ ಪೈಪೋಟಿ ಕೊಟ್ಟಿದ್ದೀರಾ.
ಇದನ್ನು ನಾನು ಕಂಟೆಸ್ಟ್ ಮಾಡಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಹಾಂ ಪೈಪೋಟಿ ಕೊಟ್ಟೆ. ಕಾಂಗ್ರೆಸ್ ಪಾರ್ಟಿಗೆ ಒಂದು ಒಂದು ಅಲ್ಲಿ ಯಾರು ಕಂಟೆಸ್ಟ್ ಮಾಡೋರೇ ಇರಲಿಲ್ಲ ಅಂತ ಅನ್ನೋ ಜಾಗದಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಫೈಟ್ ಕೊಟ್ಟು ಕಾಂಗ್ರೆಸ್ ಪಾರ್ಟಿ ಮಾನ ಮರ್ಯಾದೆ ಉಳಿಸಿದೆ.
ಹ್ಮ್ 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 ಆದರೆ ಬೆಂಗಳೂರು ಸೆಂಟ್ರಲ್ ಅಂದಾಗ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ, ಜನಬಲ ಇದೆ, ಜನರ ಮನಸ್ಸಲ್ಲಿ ನೀವಿದ್ದೀರಾ.
ಹಾಂ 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 ಹಾಂ
ಸೊ ಸಹಜವಾಗಿ ಜನರ ನಿರೀಕ್ಷೆನೂ ಇರುತ್ತೆ, ಈ ಸಲ kgf babu ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗುತ್ತೆ ಅಂತ.
ಅದೇ ಮನೆ ಹಾಂ ಮೇಡಮ್, ಇದು ಒಂದು ಹದಿನೈದು ದಿವಸದಿಂದ ಸಾವಿರಾರು ಜನ ಬರ್ತಾಯಿದ್ದಾರೆ ಸಿಸ್ಟರ್.
ಹಾಂ
ಅದೇನೋ ನನಗೆ ಹೀರೋ ಥರ ಜನಗಳು ನೋಡ್ತಾರೆ. ನಮ್ಮ ತಾಯಿ ತಂದೆಗಳು ಆ ಗೌರವ ಕೊಟ್ಟಿದ್ದಾರೆ, ನಮ್ಮ ಅಕ್ಕ ತಂಗಿಗಳು ಆ ಗೌರವ ಕೊಟ್ಟಿದ್ದಾರೆ. ಸಾವಿರಾರು ಜನ ನನ್ನ ಮನೆ ಹತ್ರ ಬಂದು ನನಗೆ ಭಾಳ ಇದು ನಿಮ್ಮಂಥ ಲೀಡ್ರ್ ಬೇಕು, ಒಂದು ಸಲ ನಿಮ್ಮ ನಮಗೆ ಅವಕಾಶ ಸಿಕ್ತು, ಆ ಅವಕಾಶನ ನಾವು ಇದು ಮಾಡಿಕೊಂಡಿಲ್ಲ, ಕಾಂಗ್ರೆಸ್ ಪಟ್ ಪಕ್ಷದಿಂದ ನಿಮಗೆ ಟಿಕೆಟ್ ಕೊಟ್ಟಿಲ್ಲ, ಅದರಿಂದ ನೀವು ಸೋತಿದ್ದೀರಾ. ಇವಾಗ ನಾವು ಏನೇ ಮಾಡಿ ನಾವು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಬೇಕಾದರೆ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ನಿಮಗೆ ಟಿಕೆಟ್ ಕೊಡಿಸ್ತೀವಿ, ನೀವು ನಿಲ್ಲೇಬೇಕು.
ಅಂತ ನನಗೆ ಬಂದು ಒತ್ತಾಯ ಮಾಡಿ ಸಾವಿರಾರು ಜನ ಬಂದು ಒತ್ತಾಯ ಮಾಡ್ತಾಯಿದ್ದಾರೆ. ಆದರೆ ಇಷ್ಟು ದಿವಸ ನನಗೆ ಏನೋ ರಾಜಕೀಯ ಸೆಟ್ ಆಗಿಲ್ಲ, ನನಗೇನೋ ಅದೃಷ್ಟ ಇಲ್ಲ ರಾಜಕೀಯದಲ್ಲಿ ಅಂತ ಬೇಡ ನಮಗೆ ಇದು, ನಾವು ವ್ಯಾಪಾರ ಮಾಡಿಕೊಂಡು ಬಿಸ್ನೆಸ್ ಮಾಡ್ಕೊಂಡಿರೋಣ ಅಂತ ಮನೆಗಿದ್ದೆ. ಇವಾಗ ಜನ ಅಷ್ಟು ಪ್ರೀತಿ ತೋರಿಸ್ತಾ ಇರೋ ಇದರಲ್ಲಿ ಇವಾಗ ನನಗೂ ಒಂದು ಮನಸ್ಸಲ್ಲಿ ಒಂದು ಆಸೆ ಬಂದಿದೆ, ಈ ಲಾಸ್ಟ್ ಇದು ಕೊನೆ ಕೊನೆ ಎಲೆಕ್ಷನ್ ಪ್ರಯತ್ನ ಮಾಡೋಣ ಅಂತ ನನಗೂ ಮನಸ್ಸಲ್ಲಿ ಒಂದು ಆಸೆ ಬಂದಿದೆ.
ಹ್ಮ್ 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 ಒಂದು ಪ್ರಯತ್ನ ಮಾಡೋಣ,
ಆದರೆ ನಾನು ನನಗೆ ದೇವರು ಏನೂ ಕಡಿಮೆ ಮಾಡಿಲ್ಲ, ಭಾಳ ಚೆನ್ನಾಗಿಟ್ಟಿದ್ದಾನೆ.
ಹ್ಮ್
ನನಗೆ ನಾನೊಂದು ಬಡವ್ರ ಕುಟುಂಬದ ಬಂದಿದ್ದೀನಿ. ಎಂಥ ಕುಟುಂಬದಿಂದ ಊಟಕ್ಕೆ ಊಟ ಇರಲಿಲ್ಲ ಅಂಥ ಕುಟುಂಬದ ಬಂದಿದ್ದೀನಿ. ನನಗೇನು ನಾಚಿಕೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾನು ಅದೇ ಥರ ಯಾವ ಆವತ್ತು ಇಪ್ಪತ್ತು ವರ್ಷ ಮುಂದೆ ಏನು ಏನು ಹೆಂಗಿದ್ದೆ ಅದೇ ಥರ ಇವತ್ತು ಅದೇ ಥರ ಇದ್ದೀನಿ.
ಹ್ಮ್
ಅಂದರೆ ನಾನು ಅದು ಫೈವ್ ಸ್ಟಾರ್ ಹೋಟ್ಲ್ ಊಟ, ದೊಡ್ಡ ದೊಡ್ಡ ಹೋಟ್ಲ್ ಊಟಗಳು ನನಗೆ ಇಷ್ಟಪಡಲ್ಲ.
ಹ್ಮ್
ಫುಟ್ಪಾತಲ್ಲಿ ಇಡ್ಲಿ ಸಿಗತ್ತಾ, ಫುಟ್ಪಾತಲ್ಲಿ ಪರೋಟ ಸಿಗತ್ತಾ, ಹೋಗಿ ಗಾಡಿ ನಿಂತ್ಕೊಂಡು ಸೂಟ್ ಹಾಕ್ಕೊಂಡು ಹೋಗಿ ತಿಂತೀನಿ.
ಹ್ಮ್ ಹ್ಮ್
ನನಗೇನು ಅದು ಮಾನ ಮರ್ಯಾದಿಲ್ಲ, ಅದು ನನ್ನ ಹ್ಯಾಬಿಟ್ ಅದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ನನಗೂ ಒಂದು ಆಸೆ ಇದೆ.
ಹ್ಮ್
ನಾನು ಕೋಟ್ಯಾಂತರ ರೂಪಾಯಿ ಕಳ್ಕೊಂಡಿದ್ದೀನಿ ಎಲೆಕ್ಷನ್ಗಾಗಿ ಅಂತಲ್ಲ, ಚಾರಿಟಿಯಾಗಿ.
ಹ್ಮ್ ಎಲೆಕ್ಷನ್ಗಾಗಿ ಹ್ಮ್ ಓಕೆ.
ಎಲೆಕ್ಷನ್ ಅಂತ ಆ ಪದ ಬಂದರೆ ಕೋಡ್ ಆಫ್ ಕಂಡಕ್ಟ್ ಇದೆ, ನಾಳೆ ನಾನು ಸಿಗಾಕ್ಕೊಳ್ತೀನಿ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಈಗ ಅದು ಏನು ಆ ಜನಗಳ ಪ್ರೀತಿ.
ಹ್ಮ್
ನಾನು ನೋಡಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ, ಅದು ನಾನು ಒಂದು ಹತ್ತು ವರ್ಷದಿಂದ ಕೊಡ್ತಾಯಿದ್ದೀನಿ.
ಹ್ಮ್
ಮಕ್ಕಳಿಗೆ ಸ್ಕೂಲ್ ಎಜುಕೇಷನ್ಗೆ ಫೀಸ್ ಕೊಡ್ತಾಯಿದ್ದೀನಿ, ಸ್ಕಾಲರ್ಶಿಪ್ ಕೊಡ್ತಾಯಿದ್ದೀನಿ, ಕಾಲೇಜ್ ಕಾಲೇಜಲ್ಲೇ ಕೊಡ್ತಾಯಿದ್ದೀನಿ, ಜನಸೇವೆಯಲ್ಲೇ ಇದ್ದೀನಿ.
ಜನಸೇವೆಲೇ ಇದ್ದೀರಾ,
ಈ ಕೈಗೆ ಮಾಡಿದ್ರೆ ಈ ಕೈಗೆ ಗೊತ್ತಾಗಕ್ಕೆ ಬಿಡಲ್ಲ ನಾನು.
ಹ್ಮ್
ಈ ಥರ ಇದ್ದೆ. ಇವಾಗ ಏನು ಅದು ಎಕ್ಸ್ಪೋಸ್ ಮಾಡ್ತಾಯಿದ್ದೀನಿ.
ಹ್ಮ್
ಯಾಕೆ ಎಕ್ಸ್ಪೋಸ್ ಮಾಡ್ತಾಯಿದ್ದೀನಿ? ಪೊಲಿಟಿಕ್ಸ್ ಅಂದರೆ ಇದು ಬೇಕು.
ಹ್ಮ್ ಹ್ಮ್
ಜೋ ದಿಕ್ತಾ ಹೇ ಓ ಬಿಕ್ತಾ ಹೇ, ಜೋ ಕಾಣುತ್ತೆ ಅದು ನಡೀತದೆ ಅಂತ ಜನಗಳು ನನಗೆ ಕಲ್ತ್ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಈ ಥರ ನೀವು ಈ ಕೈಯಿಂದ ಮಾಡಿದ್ರೆ ಈ ಕೈಗೆ ಗೊತ್ತಾಗಕ್ಕೆ ಬಿಟ್ಟಿಲ್ಲ ಅಂತ ಈ ಥರ ಹೇಳ್ತಾ ಇಲ್ಲ, ನೀವು ಮಾಡೋದು ಜನಗಳ ಮಧ್ಯದಲ್ಲೇ ಬರಬೇಕು ಅಂತ ಜನಗಳೇ ನನಗೆ ಕಲ್ತ್ಕೊಟ್ಟಿದ್ದಾರೆ.
ಓಕೆ ಹ್ಮ್ ಜನ ದೃಷ್ಟಿಲಿ ನೀವು ಒಬ್ಬ ನಾಯಕ, ಈ ನಾಯಕನನ್ನ ನಾನು ಆಯ್ಕೆ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಸೇವೆಗೆ ನಾಯಕ ನಿಂತ್ಕೊಳ್ತಾನೆ ಅಂತ ವಿಶ್ವಾಸ ಇದೆ.
ಹಾಂ, ಹೌದು ಹೌದು.
ಬಟ್ ಆ ಭಾವನೆ ಕರ್ನಾಟಕ ಕಾಂಗ್ರೆಸ್ಗೂ ಬರಬೇಕಲ್ಲ, ಯಾಕೆ kgf babu ಅವ್ರಿಗೆ ಈ ಬಾರಿ ಲೋಕಸಭಾ ಚುನಾವಣೆಗೆ ಟಿಕೆಟ್ ಕೊಡಬೇಕು?
ಅದು ಅಲ್ಲ ಸಿಸ್ಟರ್, ಅದೇ ನಾನು ನನಗೆ ಆಶ್ಚರ್ಯ. ನಾನು ಇಲ್ಲಿ ನಿಮ್ಮ ಚಾನಲ್ಗೆ ಬರೋ, ನನ್ನ ಮನೆಯಿಂದ ಬರೋವರೆಗೂ ಮೂರು ಸಿಗ್ನಲಲ್ಲಿ ಒಂದು ನೂರು ನೂರೈವತ್ತು ಜನ ನನಗೆ ಸೆಲ್ಫಿಗಳು ತಗೊಂಡು ಒನ್ ಅವರ್ ಲೇಟ್ ಆಗಿದೆ. ಅದಕ್ಕೆ ಲೆವೆನ್ ಓ ಕ್ಲಾಕ್ ಬರೋವನು ನಾನು ಟ್ವೆಲ್ ತರ್ಟಿಗೆ ಬಂದೆ.
ಹಾಂ ಹ್ಮ್ ಹ್ಮ್ ಹ್ಮ್
ಅಂದರೆ ಜನ ಎಲ್ಲ ನನಗೆ ಅಷ್ಟು ಲೈಕ್ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಪಾರ್ಟಿಗೆ ನಾನೊಂದು ಕೇಪಬಲ್ ಪರ್ಸನ್ನು, ನಾನೊಂದು ಒಂದು ಟಿಕೆಟ್ ಕೊಟ್ಟರೆ ಗೆದ್ದು ಬರುವಂಥ ಕ್ಯಾಂಡಿಡೇಟು.
ಹ್ಮ್
ನನ್ನ ಹೆಸರಲ್ಲಿ ಬ್ಯಾಂಗ್ಳೂರು ಸೌತಲ್ಲಿ ಇಪ್ಪತ್ತೊಂದು ಸಾವಿರ ಓಟು ನಾನು ತಗೊಂಡಿದ್ದೀನಿ ತಗೊಂಡಿದ್ದೀನಿ ಅದು ಏನು ಯಾವುದೇ ಪಕ್ಷ ಇಲ್ಲ, kgf babu ಹೆಸರಿಂದ ಇಪ್ಪತ್ತೊಂದು ಸಾವಿರ ಮಾಮೂಲಿ ವಿಷಯ ಇಲ್ಲ.
ಹ್ಮ್
ಬ್ಯಾಂಗ್ಳೂರು ಸೆಂಟ್ ಬ್ಯಾಂಗ್ಳೂರು ಚಿಕ್ಕಪೇಟೆ ಕ್ಷೇತ್ರದಲ್ಲಿ, ಬ್ಯಾಂಗ್ಳೂರು ಸಿಟಿಯಲ್ಲಿ ಅಷ್ಟು ಓಟ್ ತೆಗಿಬೇಕಂದ್ರೆ ಏನು ಮಾಮೂಲಿ ವಿಷಯ ಅಲ್ಲ.
ಹೌದು ಹೌದು.
ಆದರೆ ಇವಾಗ ನನಗೂ ಆ ತಾಯಿ ತಂದೆಗಳು ಈ ಹೆಸರು ಕೊಟ್ಟು ನನಗೆ ಹೀರೋ ಥರ ನೋಡ್ತಾರೆ ಜನ. ಅದು ಕಾಂಗ್ರೆಸ್ ಪಾರ್ಟಿಯಲ್ಲಿ ನಮ್ಮ ಎಮ್ ಎಲ್ ಎಗಳಾಗಲಿ, ನಮ್ಮ ಸಿದ್ದರಾಮಯ್ಯ ಸಾಹೇಬಾಗಲಿ, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಾಗಲಿ ನನಗೆ ದೇವರಂತ ಅವ್ರು ಇವರೆಲ್ಲ.
ಹ್ಮ್
ಇವ್ರಿಗೆ ನಾನು ಭಾಳ ಗೌರವ ಕೊಡ್ತೀನಿ. ನಾನು ಯಾರ ಮುಂದೆನೂ ನಾನು ಇವತ್ತು ಕೈ ಕಟ್ಕೊಂಡು ನಿಂತ್ಕೊಂಡಿರ್ತೀನಿ, ಅವ್ರ ಮುಂದೆ ನಾನು ಕೂತ್ಕೊಳ್ಳಲ್ಲ.
ಹಾಂ
ಆ ರೆಸ್ಪೆಕ್ಟ್ ಇವತ್ತು ಮಾಡ್ತೀನಿ. ನನಗೇನು ಮಾನ ಮರ್ಯಾದೆ ಹೋಗೋದೇನಿಲ್ಲ. ನಾನು ಆ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಿಂದ ಬಂದು ನನ್ನ ಹ್ಯಾಬಿಟ್ ಅದು.
ಹ್ಮ್ ಹ್ಮ್
ನಾನು ಇವತ್ತು ಚೆನ್ನಾಗಿ ದೇವ್ರು ನನಗೆ ಕೊಟ್ಟಿದ್ದಾನೆ, ಸಾವಿರಾರು ಕೋಟಿ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ನಾನು ಹೋಗಿ ಅವ್ರ ಮುಂದೆ ಕೂತ್ಕೊಳ್ಳ ಕೂತ್ಕೊಳ್ಳೋ ಆ ಧೈರ್ಯನೂ ನನಗಿಲ್ಲ, ಆ ನೇಚರು ನನಗಿಲ್ಲ.
ಅದು ಬೇಕು ಬೇಡವೂ ಬೇಡ. ಹ್ಮ್
ನಾನು ಹೋಗಿ ಇವತ್ತು ಕೈ ಕಟ್ಕೊಂಡು ನಿಂತ್ಕೊಂಡಿರ್ತೀನಿ. ಏಯ್ ಕೂತ್ಕೊಳ್ರೋ ಕೂತ್ಕೊಳ್ಳೋ ಅಂತ ಡಿ ಕೆ ಸಾಹೇಬ್ರು ಹೇಳ್ತಾರೆ. ಇಲ್ಲ ಅಣ್ಣ, ಇಲ್ಲ, ಏಯ್ ಕೂತ್ಕೊಳ್ಳೋ, ನಿನ್ನಿಂದ ನನ್ನ ಮಾನ ಮರ್ಯಾದೆ ಹೋಗೋದು, ಕೂತ್ಕೊಳ್ಳೋ ಅಂತ ನನಗೆ ಬೈತಾರೆ. ಆದರೆ ಆ ಗೌರವ ಎಲ್ಲ ನಾವು ಕೊಡ್ತೀವಿ. ನನಗೆ ಇವತ್ತು ಏನಿದ್ದೀನಿ, ನಮ್ಮ ಡಿ ಕೆ ಸು ಶಿವಕುಮಾರ್ ಸಾಹೇಬರು ಅವ್ರ ಜೊತೆಗೆ ಕೆಲಸ ಮಾಡಿದ್ದೀನಿ, ಏನಿದೆಯೋ ಅವರಿಂದ ನಾವು ಈ ಮಟ್ಟಕ್ಕಿದ್ದೀವಿ.
ಇಷ್ಟು ಗೌರವವನ್ನು ಸೂಚಿಸುವಂಥ kgf Babu ಅವರ ಮತ್ತೊಂದು ಮುಖ ಅಂದರೆ, ಕಳೆದ ಬಾರಿ ಟಿಕೆಟ್ ಮಿಸ್ ಆದಾಗಲೂ ಕೂಡ ಪಕ್ಷೇತರ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಿದ್ರಿ. ಈ ಸಲ ಕೂಡ ಲೋಕಸಭಾ ಚುನಾವಣೆ ಇದೆ, ಇಲ್ಲೂ ಈ ಒಂದು ಪಕ್ಷ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ನಿಮ್ಮ ನಿರ್ಧಾರ ಏನಾಗಿರುತ್ತೆ?
ಅಲ್ಲಲ್ಲ, ಈಗ ಅಲ್ಲಿ ಅದಿರಲಿ.
ಹ್ಮ್
ನಾನು ಏನಂದರೆ ಡಿ ಕೆ ಸುಕು ಶಿವಕುಮಾರ್ ಸಾಹೇಬರು ನನಗೆ ದೇವರಂತ ಅವರು ಒಂದು.
ಹೌದು ಹೌದು.
ಇವತ್ತು ಅವ್ರಿಗೆ ಅದೇ ಗೌರವ ಅವತ್ತು ಕೊಡ್ತೀವಿ ನಾವು. ಒಂದು ಮಾತ್ರ ನನ್ನ ಲೈಫಲ್ಲಿ ನನ್ನ ಲೈಫಲ್ಲಿ ಒಂದು ಟೈಮ್ ಮಿಸ್ಟೇಕ್ ಮಾಡಿದೆ.
ಹ್ಮ್ ಆಯಿತು.
ಅದು ಏನಂದರೆ, ಈ ಚಿಕ್ಕಪೇಟೆ ಶ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅವ್ರ ಮಾತು, ನೋಡಪ್ಪ ಇದು ನೀನು ಕಂಟೆಸ್ಟ್ ಮಾಡಬೇಡ, ಅವ್ರು ಆರ್ ವಿ ದೇವರಾಜು ಅವ್ರ ಸೀನಿಯರ್ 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 ಲೀಡ್ರು, ಅವ್ರಿಗೆ ಒಂದು ಸಲ ಅವ್ರಿಗೆ ಈ ಅವಕಾಶ ಕೊಡು, ಬಿಟ್ಕೊಡು, ನಿನಗೆ ಎಮ್ ಎಲ್ ಸಿ ಮಾಡ್ತೀನಿ ನಾನು ಅಂತ ಭಾಳ ಹೇಳಿದ್ರು ನನಗೆ.
ಹ್ಮ್
ಆದರೆ ನಾನು ಡಿ ಕೆ ಶಿವಕುಮಾರ್ ಸಾಹೇಬರು ನನಗೆ ದೇವರಂತ ಅವರು.
ಹೌದು.
ಆದರೆ ಆ ಸಿಚುವೇಶನ್ ಯಾವ ಥರ ಇತ್ತು ಅಂದರೆ, ನಾನಿಲ್ಲಿ ಪಾರ್ಟಿಗೂ ಬಿಟ್ಟು ಹೋಗೋಕ್ಕಾಗಲ್ಲ, ಅಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಬಿಟ್ಟು ಹೋಗೋಕ್ಕಾಗಲ್ಲ, ಇಲ್ಲಿ ನನಗೆ ನಂಬ್ಕೊಂಡು ಇಪ್ಪತ್ತೊಂದು ಸಾವಿರ ಜನ ನನಗೆ ನಂಬ್ಕೊಂಡಿದ್ದಾರಲ್ಲ ಅವ್ರಿಗೂ ಬಿಟ್ಟು ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್ ಅವ್ರಿಗೂ ಬಿಟ್ಟು ಹೋಗೋಕ್ಕಾಗಲ್ಲ.
ಇವಾಗ ನನ್ನ ಜಾಗದಲ್ಲಿ ನೀವಿದ್ದಿದ್ರೆ ಏನು ತೀರ್ಮಾನ ತಗೊಳ್ತಾ ಇದ್ರಿ?
ಹೌದು, ಅಡ್ಕತ್ರಿಲ್ ಸಿಕ್ಕಾಕೊಂಡಂಗಾಯ್ತು.
ಈಗ ಹೇಳಕ್ಕೆ ಜನ ಭಾಳ ಚೆನ್ನಾಗಿರುತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡಿದ, ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗಿದ ಅಂತ ಎಲ್ಲ ಹೇಳೋಕ್ಕೆ ಚೆನ್ನಾಗಿರತ್ತೆ.
ಹ್ಮ್ ಹ್ಮ್ ಹೌದು.
ಆದರೆ ಒಂದು ಸಲ ನನ್ನ ಪರಿಸ್ಥಿತಿ ಏನಿತ್ತು ಅಂತ ಯೋಚನೆ ಮಾಡೋರಲ್ಲ ಯಾರೂ ಇಲ್ವಲ್ಲ.
ಹೌದು ಹೌದು.
ಏನು ಈ ಥರ ಪಬ್ಲಿಕ್, ಈ ಥರ ಪಕ್ಷ, ಈ ಥರ ನಮ್ಮ ಗುರುಗಳು, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ನಮ್ಮ ಗುರುಗಳು.
ಹ್ಮ್ ಹ್ಮ್ ಹ್ಮ್
ಇವ್ರಿಗೆ ಯಾರಿಗೆ ಯಾರಿಗೆ ಬಿಟ್ಟು ಹೋಗಬೇಕು?
ಹ್ಮ್ ಹ್ಮ್
ಈಗ ಪಬ್ಲಿಕ್ಕು ಪಬ್ಲಿಕ್ಕು ನನಗೆ ವೋಟ್ ಪಾರ್ಟಿ ಟಿಕೆಟ್ ಕೊಡೋರು, ಪಾರ್ಟಿ ನಮ್ಮ ಬ್ಲಡ್ಡಲ್ಲಿರೋದು, ನಮ್ಮ ಪಾರ್ಟಿಗೋಸ್ಕರ ದುಡ್ದಿದ್ದೀವಿ, ಪಾರ್ಟಿಗೋಸ್ಕರ ನಮ್ಮ ಪ್ರಾಣನೂ ಕೊಟ್ಟಿದ್ದೀವಿ.
ಹ್ಮ್ ಕರೆಕ್ಟ್. ಹೌದು, ತಲತಲಾಂತರದಿಂದ ನಿಮ್ಮ ಸೇವೆ ಮಾಡ್ಕೊಂಡ್ ಬಂದಿರ.
ಹಾಂ, ನಾಲ್ಕು ತಲೆಮಾರಿಂದ ಮಾಡ್ತಾಯಿದ್ದೀವಿ. ಈ ಥರ ಪಾರ್ಟಿ ನನಗೆ ಲೈಫ್ ಕೊಟ್ಟರೋ ಕೊಟ್ಟಿರೋರು ಡಿ ಕೆ ಶಿವಕುಮಾರ್ ಅವರು. ಆ ಲೈಫ್ ಕೊಟ್ಟಿರೋವ್ರಿಗೆ ಅವ್ರಿಗೆ ಹೆಂಗೆ ಮೋಸ ಮಾಡೋದು?
ಕರೆಕ್ಟ್.
ಯಾವ ಯಾವ ಥರನೂ ಯಾವುದಕ್ಕೆ ಬೀಳೋದು, ಯಾವುದಕ್ಕೆ ಇಟ್ಕೊಳ್ಳೋದಂತ ಏನೂ ಅರ್ಥ ಆಗಿಲ್ಲ.
ಹ್ಮ್
ಅಂಥ ಸಮಯದಲ್ಲಿ ಅವ್ರ ಮಾತನ್ನು ಬಿಟ್ಟು ನಾನು ಯಾವುದೇ ಪಾರ್ಟಿ ಜೆ ಡಿ ಎಸ್ಸಿಂದ ಅವರು ನಮ್ಮ ಜೆ ಡಿ ಎಸ್ ಪಾರ್ಟಿಯಿಂದ ಕರೆದ್ರು, ಕುಮಾರಸ್ವಾಮಿ ಅವರು ಕರೆದ್ರು, ಮತ್ತು ನಮ್ಮ ಸಿ ಎಮ್ ಇಬ್ರಾಹಿಂ ಅವ್ರ ಮನೆಗೆ ಬಂದರು, ಟಿಕೆಟ್ ಕೊಡ್ತೀನಿ ಇದು ಮಾಡು ಅಂತ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡಿಲ್ಲ.
ಹ್ಮ್ ಹ್ಮ್
ಮೋಸ ಮಾಡೋಂಗಿದ್ರೆ ಜೆ ಡಿ ಎಸ್ಗೆ ಹೋಗ್ತಾಯಿದ್ದೆ, ಇಲ್ಲ ಆದರೆ ಆ ಪಾರ್ಟಿಗೆ ಹೋಗ್ತಾಯಿದ್ದೆ.
ಹೌದು ಹೌದು.
ಎಲ್ಲರೂ ಬಂದು ನನಗೆ ಇದು ಮಾಡಿದ್ರು, ಭಾಳ ಫೋರ್ಸ್ ಮಾಡಿದ್ರು.
ಹ್ಮ್ ಗೊತ್ತಾಯ್ತು.
ನಾನು ಮೋಸ ಮಾಡಿಲ್ಲ, ನಾನು ಕಾಂಗ್ರೆಸ್ ಪಾರ್ಟಿಗೂ ಮೋಸ ಮಾಡಿಲ್ಲ, ಪಬ್ಲಿಕ್ಗೂ ಮೋಸ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಪಬ್ಲಿಕ್ಗೂ ಬ್ಯಾಲೆನ್ಸಿಂಗ್ ಮಾಡಿದೆ, ಕಾಂಗ್ರೆಸ್ ಪಕ್ಷಕ್ಕೂ ಬ್ಯಾಲೆನ್ಸಿಂಗ್ ಮಾಡಿದೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಬ್ಯಾಲೆನ್ಸಿಂಗ್ ಮಾಡಿದೆ.
ಅದು ಅರ್ಥ ಆಗಿದೆಯಾ ಪಕ್ಷಕ್ಕೆ?
ಎಲ್ಲಿ ಅರ್ಥ ಆಗಿದೆ? ಅದೇ ನಿಮ್ಮ ಚಾನಲ್ ಮುಖಾಂತರ ಇದು ಅರ್ಥ ಆಗಬೇಕಂತ ಇವತ್ತು ನಾನು ಹೇಳ್ತಾ ಇದ್ದೀನಿ.
ಹಾಂ, ಪ್ರಯತ್ನ ಮಾಡ್ತೀನಿ.
ಏನು ಅವ್ರ ಮುಂದೆ ಹೇಳೋಕ್ಕೆ ನನಗೆ ಧೈರ್ಯ ಇಲ್ಲ, ಆದರೆ ಈ ಚಾನಲ್ ಮುಖಾಂತರ ಅದು ಹೇಳೋಣ ಅಂತ ನೀವು ಒಂದು ಅವಕಾಶ ಕೊಟ್ಟಿದ್ದಾರೆ ನಮಗೆ.
ಹ್ಮ್ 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 ಹ್ಮ್
ನಿಮ್ಮ ಮನಸ್ಸಲ್ಲಿ ಏನಿರೋದು ಹೇಳಿ ಅಂತ. ನನಗೆ ಸುಳ್ಳು ಹೇಳೋಕ್ಕೆ ಬರೋದಿಲ್ಲ.
ಹ್ಮ್ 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 ಬಟ್ ಈಗ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಿಂದ ನೀವು ಆಕಾಂಕ್ಷಿ ಇದ್ದೀರಾ, ಹೌದು. ಮನ್ಸೂರ್ ಖಾನ್ ಅವರು, ರೆಹಮಾನ್ ಖಾನ್ ಅವರು ಈ ಹೆಸರು ಇರೋದ್ರಿಂದಾಗಿ ಜನಾಭಿಪ್ರಾಯ ಅನ್ನೋದು ಬಹಳ ಮುಖ್ಯ.
ಹಾಂ, ಹೌದು ಹೌದು
ಈಗ ಅಮಾನತ್ ಬ್ಯಾಂಕ್ ಹಗರಣ ಇರ್ಬೋದು, I M A ದೇಶಾದ್ಯಂತ ಸುದ್ದಿ ಮಾಡ್ತು.
ಹೌದು
ಆ ಹಗರಣದಲ್ಲಿ ಈ ಹೆಸರುಗಳು ಕೇಳಿಬಂದಿದೆ. ಪಕ್ಷ ಅವ್ರನ್ನ ಪರಿಗಣಿಸುತ್ತಾ ಜನಸೇವೆ ಮಾಡಿಕೊಂಡೇ ನಾಲ್ಕು ತಲೆಮಾರಿನಿಂದ ಪಕ್ಷಕ್ಕಾಗಿ ದುಡಿತಿರೋ kgf babu ಅವ್ರನ್ನ ನೋಡುತ್ತಾ?
ಮೇಡಮ್, ಇದು ನಾನು ಅಷ್ಟು ದೊಡ್ಡ ಮಟ್ಟದ ಲೀಡ್ರ್ ಆಗಿಲ್ಲ. ನಾನು ಈಗ ಪಕ್ಷದಲ್ಲಿ ಟಿಕೆಟ್ ಕೊಡಬೇಕು, ಕೊಡ್ ತಗೋಬೇಕು, ಒಬ್ಬರ ಹೆಸರು ಡ್ಯಾಮೇಜ್ ಮಾಡಿ, ರೆಹಮಾನ್ ಖಾನ್ ಸಾಹೇಬ್ರು ಹೆಸರು ಆಗಲಿ, ಮನ್ಸೂರ್ ಖಾನ್ ಸಾಹೇಬ್ರ ಹೆಸರಾಗಲಿ, ಅವ್ರಿಗೆ ಡ್ಯಾಮೇಜ್ ಮಾಡಿ ನಾನು ಅವ್ರ ಬಗ್ಗೆ ಕೆಟ್ಟದಾಗಿ ಹೇಳಿ ನಾನು ಅಂಥ ಟಿಕೆಟ್ ನನಗೆ ಬೇಕಾಗಿಲ್ಲ.
ಹ್ಮ್ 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 ಹ್ಮ್
ನಾನು ಅವರು ದೊಡ್ಡವರು, ಲೀಡ್ರುಗಳು.
ಹ್ಮ್ ಹ್ಮ್
ರೆಹಮಾನ್ ಖಾನ್ ಅವರು ನಮ್ಮ ಕರ್ನಾಟಕಕ್ಕೆ, ನಮ್ಮ ನಮ್ಮ ಸಮಾಜಕ್ಕೆ ಅವರು ಒಂದು ಲೀಡ್ರು.
ಹೌದು ಹೌದು. ಹ್ಮ್
ಏನಾದರೂ ಅದು ಅದು ಅವ್ರ ಬಗ್ಗೆ ನಾನು ಮಾತಾಡಿದ್ರೆ ನಿಮ್ಮ ಚಾನಲ್ ಮುಖಾಂತರ ಅದನ್ನು ಒಂದು ಕೆಟ್ಟ ಹೆಸರು ಬರುತ್ತೆ. ನಾನು ಆ ಮಾತನ್ನು ಮಾ ಕೇಳೋದು ನನಗೆ ಅದೂ ಸರಿ ಇಲ್ಲ, ನಾನು ಹೇಳೋ ಹೇಳೋದು ಸರಿ ಇಲ್ಲ.
ತಪ್ಪಾಗತ್ತೆ. ಹ್ಮ್ ಹ್ಮ್
ಅದು ಅದ್ರ ಬಗ್ಗೆ ನಮ್ಗೆ ಬೇಡ, ಯಾರ ಬಗ್ಗೆನೂ ನಾವು ಒಂದು ಕೆಟ್ಟದಾಗಿ ಹೇಳೋದು ಬೇಡ. ನಾನು ಬಂದಿದ್ದೀನಿ.
ಅಲ್ಲ, ಈಗ ಪಕ್ಷಕ್ಕೆ ಅವ್ರ ಮೇಲೆ ಸ್ವಲ್ಪ ಒಲವಿದ್ದಂಗೆ ಕಾಣುತ್ತೆ.
ಹಾಂ
ನೋಡಿದ್ರೆ ಜನಾಭಿಪ್ರಾಯ ನೋಡಿದ್ರೆ kgf babu ಬಂದ್ರೆ ಚೆನ್ನಾಗಿರುತ್ತೆ, ಅವ್ರು ನೋಡಿ ಅಲ್ಲಿ ವಿದ್ಯಾಸಂಸ್ಥೆಗೂ ದುಡ್ಡು ಕೊಡ್ತಾರೆ, ಅಥವಾ ನಮ್ಮ ಕಮ್ಯುನಿಟಿ ಜನನ್ನು ಉದ್ಧಾರ ಮಾಡಕ್ ಮಾಡ್ತಾರೆ, ಅಥವಾ ಜನಕ್ಕೆ ಏನು ಬೇಕೋ ಅವಶ್ಯಕತೆಗಳನ್ನು ನೀಗಿಸೋ ನಿಟ್ಟಿನಲ್ಲಿ ಈ ಅಣ್ಣ ನಮ್ಮ ಜೊತೆಗಿರ್ತಾರೆ ಅನ್ನೋ ಭಾವನೆ ಇರುತ್ತೆ.
ಹಾಂ ಹಾಂ ಅದು ಇವತ್ತು ಇರ್ತೀನಿ.
ಹಾಂ
ಇದಕ್ಕೆ ಈ ಮಾತಿಗೆ ಒಂದು ಮಾತು ಹೇಳ್ತೀನಿ, ಇದು ಸರ್ಕಾರ ದುಡ್ಡೇ ಬೇಕಾಗಿ ಅಂತ ಬೇಕಾಗಿದೆ ಅಂತ ಇಲ್ಲ.
ಹಾಂ ಹ್ಮ್ ಹ್ಮ್ ಹ್ಮ್
ದೇವರು ನನಗೆ ಹತ್ತು ತಲೆಮಾರು ತಿನ್ನುವಷ್ಟು ನನಗೆ ದೇವರು ಕೊಟ್ಟಿದ್ದಾನೆ.
ಹ್ಮ್
ನನಗೇನೂ ಅದರಲ್ಲಿ ಏನೂ ಕಡಿಮೆ ಮಾಡಿಲ್ಲ. ನಾನು ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯಿಂದ ಬಂದೆ, ಯಾವುದೋ ಊಟಕ್ಕೆ ಊಟ ಇಲ್ಲ ಅಂತ ಫ್ಯಾಮ್ಲಿಯಿಂದ ಬಂದೆ. ಇವತ್ತು ದೇವರು ನನಗೆ ಚೆನ್ನಾಗಿ ಮಡಗಿದ್ದಾನೆ. ನಾನು ಆ ಸರ್ಕಾರದ ದುಡ್ಡು ಬರುತ್ತೆ, ಸರ್ಕಾರದಿಂದ ಇದು ಮಾಡೋಣ, ಸಹ ಹೆಲ್ಪ್ ಮಾಡೋಣ ಅಂತ ಏನಿಲ್ಲ. ನಾನೇ ಸಂಪಾದನೆ ಮಾಡಿರೋ ದುಡ್ಡಿದೆ. ನನಗೂ ಇರೋ ಸಂಪಾದನೆಯಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ನಾನು ಈ ಬಡವ್ರಿಗೆ, ಸ್ಕಾಲರ್ಶಿಪ್ಗೆ, ಬಡವ್ರಿಗೆ ಅಂತ ಇಲ್ಲ, ನನ್ನ ಅಕ್ಕ ತಂಗಿಗಳಿಗೆ, ಅವ್ರು ಬಡವರು ಅಂತ ಆ ಪದ ಬಳಸೋದು ಬೇಡ.
ಹ್ಮ್ ಸೂಪರ್. ಹ್ಮ್
ನಮ್ಮ ಅಕ್ಕ ತಂಗಿಗಳು, ನಮ್ಮ ತಾಯಿ ತಂದೆಗಳು, ಅಣ್ಣ ತಮ್ಮಂದರಿಗೆ ಯಾವತ್ತೂ ನಾನು ಅವ್ರ ಜೊತೆಗಿರ್ತೀನಿ.
ಹ್ಮ್ ಹ್ಮ್
ನನಗೆ ಅಂತ ಒಂದು ದೇವರು ನನಗೆ ಒಂದು ಸಂಪಾದನೆ ಕೊಟ್ಟಿದ್ದಾರೆ, ನನಗೆ ಅಂತ ಒಂದು ಬೆನಿಫಿಟ್ ಇದೆ, ಅದರಲ್ಲಿ ನಾನು ಅವ್ರಿಗೆ ಸಹಾಯ ಮಾಡ್ಬೋದು. ಇವಾಗ ಆ ಸ್ಕಾಲರ್ಶಿಪ್ಗಳು, ಮನೆಗಳು ಮುನ್ನೂರು ಮನೆ ಕಟ್ಕೊಟ್ಟಿದ್ದೀನಿ, ಸ್ಕಾಲರ್ಶಿಪ್ ಒಂದೆರಡು ಲಕ್ಷ ಜನಕ್ಕೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ, ಐದೈದು ಸಾವಿರ ರೂಪಾಯಿ, ಎರಡೆರಡು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ಇದೆಲ್ಲ ಕೊಟ್ಟಿರೋದಕ್ಕೆ ಎಲೆಕ್ಷನ್ ಪರ್ಪಸ್ಗೆ ಕೊಟ್ಟಿದ್ದೀನಿ ಅಂತೇಳ್ಬಿಟ್ಟು ಇನ್ಕಮ್ ಟ್ಯಾಕ್ಸ್ನವರು ನನಗೆ ಜಾಡಿಸ್ತಾ ಇದ್ದಾರೆ.
ಹ್ಮ್
ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾ ಇದ್ದಾರೆ. ಫ್ರೈಡೇನೂ ನನಗೆ ಹೀರಿಂಗ್ ಇತ್ತು.
ಓಕೆ.
ಹಾಂ, ಅದು ಎನ್ಕ್ವೈರಿ. ಇದು ಏನು, ನಾನು ಒಂದು ಉಮ್ರಾ ಚಾರಿಟಬಲ್ ಫೌಂಡೇಶನ್ನಿಂದ ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದೀನಿ.
ಹ್ಮ್ ಓಕೆ. ಹಾಂ.
ಅದು ಏನು ಉಮ್ರಾ ಚಾರಿಟಬಲ್ ಫೌಂಡೇಶನ್ ನನ್ನ ಮಗಳ ಹೆಸರಲ್ಲಿ ಇದೆ.
ಹ್ಮ್
ಅದು ಪ್ರಾಪರ್ ರಿಜಿಸ್ಟರ್ ಮಾಡಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಇದು ಎಂಥ ಕಾನೂನು ಇರ್ಬೋದು?
ಹ್ಮ್
ನಾನು ಚಾರಿಟಿ ಕೊಟ್ಟಿರೋ ದುಡ್ಡಕ್ಕೆ ಲೆಕ್ಕ ಕೇಳ್ತಾರೆ, ಅದಕ್ಕೆ ಮುನ್ನೂರು ಪರ್ಸೆಂಟ್ ಪೆನಾಲ್ಟಿ ಹಾಕಿದ್ದಾರೆ. ಮುನ್ನೂರು ಪರ್ಸೆಂಟ್ ಪೆನಾಲ್ಟಿ ಇಪ್ಪತ್ತೆಂಟು ಕೋಟಿ ಹಾಕಿದ್ದಾರೆ, Twenty eight crores.
ಓಕೆ. ಹ್ಮ್
ನಾನು ನಿಮ್ಮ ಚಾನಲ್ ಮುಖಾಂತರ ಇದು ಚಾರಿಟಿ ಮಾಡೋದು ತಪ್ಪಾ? ಅದು ಏನು ಬ್ಲ್ಯಾಕ್ ಮನಿ ಅಲ್ಲ, ವೈಟ್ ಮನಿ. ಚೆಕ್ಕಲ್ಲಿ ಐದು ಸಾವಿರ ರೂಪಾಯಿನೂ ಚೆಕ್ಕಲ್ಲಿ ಕೊಟ್ಟಿದ್ದೀನಿ, ಎರಡು ಸಾವಿರ ರೂಪಾಯಿನೂ ಚೆಕ್ಕಲ್ಲಿ ಕೊಟ್ಟಿದ್ದೀನಿ, ಎಜುಕೇಷನ್ ಪರ್ಪಸ್ ಕೊಟ್ಟಿದ್ದೀನಿ, ಎಲ್ಲ ಕಾಲೇಜಲ್ಲಿ ಕನ್ಫರ್ಮೇಷನ್ಗಳಿಗೂ ತಗೊಂಡು ಬಂದಿದ್ದೀನಿ.
ಹ್ಮ್
ಕೊಟ್ಟಿರೋದು ಇದು ಎಲೆಕ್ಷನ್ ಪರ್ಪಸ್ ಅಲ್ಲ, ಇದು ಬಂದು ಚಾರಿಟಿ ಪರ್ಪಸ್ಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ, ದೇವರಂಥ ಮನುಷ್ಯ ಅಂತ ಅವರು ಕನ್ಫರ್ಮೇಷನ್ಗಳು ಕೊಟ್ಟಿದ್ದಾರೆ.
ಹಾಂ ಹಾಂ
ಇದ್ರನ್ನು ಒಪ್ಪಕ್ಕೆ ರೆಡಿ ಇಲ್ಲ.
ನಮಗೆ ಆಗದಿರೋರು ಎಲ್ಲ ಇನ್ಫಾರ್ಮೇಷನ್ಗಳು ಕೊಟ್ಟು, ಕಂಪ್ಲೇಂಟ್ಗಳು ಕೊಟ್ಟು, ರೇಡ್ ಮಾಡಿಸಿ, ಇ ಡಿಯಲ್ಲಿ ರೇಡ್ ಮಾಡಿಸಿ, ಇನ್ಕಮ್ ಟ್ಯಾಕ್ಸಲ್ಲಿ ರೇಡ್ ಮಾಡಿ, ಈಗ ಬೇರೆ ಯಾರಾದರೂ ನನ್ನ ಜಾಗದಲ್ಲಿ ಇದ್ದರೆ ಸೂಸೈಡ್ ಮಾಡ್ಕೊಳ್ತಾ ಇದ್ದ.
ನಿಜ ನಿಜ ನಿಜ.
ಆದರೆ ನಾನಂತ ಬದುಕಿದ್ದೀನಿ. ಒಂದು ಲೋ ಲೆವೆಲಿಂದ, ಒಂದು ಚಿಕ್ಕ ಫ್ಯಾಮ್ಲಿಯಿಂದ, ಒಂದು ಬಡವ್ರ ಕುಟುಂಬದ ಬಂದು ಅವ್ನು ಕೋಟೀಶ್ವರ, ಕೋಟ್ಯಾಂತರ ರೂಪಾಯಿ ಅವನ ಹತ್ರ ಬಂದರೆ ಎಲ್ಲ ನೋಡೋದೇನೆಂದರೆ ಸೆವೆಂಟಿ ಎಮ್ ಎಮ್ ಸ್ಕ್ರೀನಲ್ಲಿ ನೋಡ್ತಾರೆ ಎಲ್ಲ, ಇದು ಕಳ್ತನ, ಇದು ಅಂಡರ್ವರ್ಲ್ಡ್ ದುಡ್ಡು, ಕಳ್ತನ ದುಡ್ಡು, ಇದು ಮೋಸ ಮಾಡಿರೋ ದುಡ್ಡು, ಏನೋ ದುಡ್ಡು.
ಗೊತ್ತಾಯ್ತು ಗೊತ್ತಾಯ್ತು.
ಒಬ್ಬನು ಒಂದು ದೊಡ್ಡ ದುಡ್ಡನವರೇ ದುಡ್ಡನವ್ರು ಆಗಬೇಕಾ?
ಕರೆಕ್ಟ್ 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 ಕರೆಕ್ಟ್.
ಬಡವ ದುಡ್ಡನವ್ನು ಆಗಬಾರ್ದಾ? ಆದರೆ ಇದೆಲ್ಲ ಸಮಸ್ಯೆಗಳು. ಇವಾಗ ಈ ಇಮ್ರಾ ಚಾರಿಟೇಬಲ್ ಫೌಂಡೇಶನಲ್ಲಿ ಇವತ್ತು ಡೈಲಿ ನನಗೆ ಹೀರಿಂಗ್ಗಳು, ಇಲ್ಲಿಂದ ಇ ಡಿಯಲ್ಲಿ ಹೀರಿಂಗ್ ಇದೆ, ಇಲ್ಲಿ ಇ ಡಿಯಿಂದ ಸಮನ್ ಬರುತ್ತೆ, ಇಲ್ಲಿ ಇನ್ಕಮ್ ಟ್ಯಾಕ್ಸಿಂದ ಸಮನ್ ಬರುತ್ತೆ. ಹೋದರೆ ಅಲ್ಲಿ ಮುನ್ನೂರು ಪರ್ಸೆಂಟ್ ಪೆನಾಲ್ಟಿ ಅಂತ ಟ್ವೆಂಟಿ ಏಯ್ಟ್ ಕ್ರೋರ್ಸ್ ನನಗೆ ಪೆನಾಲ್ಟಿ ಹಾಕಿದ್ದಾರೆ.
ಸಿದ್ದರಾಮಯ್ಯನವ್ರಿಗೆ kgf Babu ಅವ್ರ ಬಗ್ಗೆ ಗೊತ್ತು, ಡಿ ಕೆ ಶಿವಕುಮಾರ್ ಅವ್ರಿಗೂ ಗೊತ್ತು, ನೀವು ಮಾಡೋ ಜನಸೇವೆನೂ ಗೊತ್ತು. ಈ ಬಾರಿ ಟಿಕೆಟ್ ಸಿಗುತ್ತಾ ಇಲ್ವಾ? ಹೇಗಿದೆ ವಾತಾವರಣ, ಹೆಂಗಿದೆ?
ಈಗ
ಹ್ಮ್
ನಾನು ಇನ್ನೊಂದು ಸತ್ಯಾಂಶ ಹೇಳ್ಬೇಕಂದ್ರೆ, ನಾನು ನನಗೆ ಪೊಲಿಟಿಕ್ಸಲ್ಲಿ ಇಂಟ್ರೆಸ್ಟೇ ಇರಲಿಲ್ಲ, ಇವತ್ತು ಇಲ್ಲ.
ಓಕೆ. ಹ್ಮ್
ನಾನು ಇವಾಗ ಸಾಯೋ ವಯಸ್ಸಲ್ಲಿ ನಾನು ಜನಗಳ ಮಧ್ಯದಲ್ಲಿ ನಮ್ಮ ಅಕ್ಕ ತಂಗಿಗಳಿಗೆ, ಅಣ್ಣ ತಮ್ಮಂದರಿಗೆ ನಂದೊಂದು ಚಾರಿಟೇಬಲ್ ಫೌಂಡೇಶನ್ ಅಂತ ಒಂದಿದೆ. ಆ ಫೌಂಡೇಶನಿಂದ ಎಲ್ಲರಿಗೂ ಸಹಾಯ ಮಾಡಬೇಕು, ಅವ್ರ ಕಷ್ಟ ಸುಖಕ್ಕೆ ನಾನು ಹೋಗಬೇಕು.
ಹ್ಮ್
ಯಾಕಂದರೆ ನಾನು ಒಂದು ಬಡವ್ರ ಕುಟುಂಬದ ಬಂದವನು, ನನಗೆ ಆ ಕಷ್ಟ ಗೊತ್ತಿದೆ, ಅವ್ರ ಸೇವೆ ಮಾಡಬೇಕಂತ ಹೋಗಿದ್ದೀನಿ.
ಹ್ಮ್
ಹೋಗಿ ಅದು ನನಗೆ ಕ ಇದು ಏನದು ಆ ಬ್ಲಡ್ಡು ಅಲ್ಲಿ ಇಳಿತಾ ಇರುತ್ತೆ, ಆ ನೀರು ಅಲ್ಲಿ ಅಲ್ಲಿ ಇಳಿತಾ ಇರುತ್ತೆ.
ಹ್ಮ್
ಅಲ್ಲಿ ಹೋಗಿದ್ರೆ ನಾನು ಮಾಡಿರೋ ಕೆಲಸಕ್ಕೆ ಇವತ್ತು ಹನ್ನೊಂದು ಕೇಸ್ ನನ್ನ ಮೇಲೆ ರಿಜಿಸ್ಟರ್ ಮಾಡಿದ್ದಾರೆ, ಚಾರಿಟಿ ಮಾಡಿದ್ದಕ್ಕೆ, ಅದು ಚೆಕ್ಕಲ್ಲಿ ಕೊಟ್ಟಿರೋದಕ್ಕೆ.
ನೋಡಿ. ಹ್ಮ್
ಏನು ಎಲೆಕ್ಷನ್ ಪರ್ಪಸ್ಸು, ಅದೇನು ಕಾನೂನು ಕಾನೂನು ಯಾವುದೋ ಕಾನೂನು ತಗೊಂಡು ಬಂದು ಅದರಲ್ಲಿ ಇದು ಮಾಡಿ ಹಾಂ ಫಿಕ್ಸ್ ಮಾಡಿ ನನಗೆ ಅಪರಾಧಿ ತೋರಿಸ್ಬೇಕು, ಅದಕ್ಕೆ ಪೆನಾಲ್ಟಿ ಆಗಬೇಕು ಅಂತ ಇಪ್ಪತ್ತೆಂಟು ಕೋಟಿ ನನಗೆ ಪೆನಾಲ್ಟಿ ಹಾಕಿದ್ದಾರೆ.
ರೈಟ್, ಫಿಕ್ಸ್ ಮಾಡಿ. Right sir.
ನಾನು ಕೇಳೋದು ಏನಂದರೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಎಲ್ಲ ನಮ್ಮ M L A M L ಎಗಳಿಗೆ, ನಮ್ಮ ಕಾಂಗ್ರೆಸ್ ಪಾರ್ಟಿ ಎಮ್ ಎಲ್ ಎಗಳಿಗೆ, ಎಲ್ಲ ಮತ್ತು ಕಾರ್ಯಕರ್ತರುಗಳಿಗೆ, ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಗಳಿಗೆ ನಾನು ರಿಕ್ವೆಸ್ಟ್ ಮಾಡಿ ಕೇಳೋದಂದರೆ, ನಾನೊಂದು capable person.
Right sir, super.
Bengaluru central ಮೂರು ಸಾರಿ ಆರ್ ಪಿ ಸಿ ಮೋಹನ್ ಅವರು ಮೂರು ಸಾರಿ ಗೆದ್ದಿರೋ ಕ್ಷೇತ್ರ.
ಹ್ಮ್ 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 ಹ್ಮ್
ಆ ಕ್ಷೇತ್ರದಲ್ಲಿ ನನಗೆ ರಾಹುಲ್ ಗಾಂಧೀಜಿ ಅವರು ಪ್ರಧಾನಮಂತ್ರಿ ಆಗಬೇಕು, ಅವ್ರು ಪ್ರೈಮ್ ಮಿನಿಸ್ಟರ್ ಆಗಬೇಕಂತ ನನಗೆ ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಜಾಗ
ಒಂದು ಅವಕಾಶ ಕೊಡಿ.
ಒಂದು ಅವಕಾಶ ಅಲ್ಲ, ನನಗೆ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ನನಗೆ ಟಿಕೆಟ್ ಕೊಟ್ಟಿಲ್ಲ ಅಂದರೆ ಪರವಾಗಿಲ್ಲ, ರಾಹುಲ್ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತ ನನ್ನ ಆಸೆ ಇದೆ.
ಹಾಂ,
ಕೊಡೋ ಟಿಕೆಟ್ಟು ಗೆಲ್ಲೋವನ್ಗೆ ಕೊಡಿ.
ಅದ್ಭುತ. ಹ್ಮ್ ಹ್ಮ್ ಹ್ಮ್
ಗೆಲ್ಲೋವನಿಗೆ ಕೊಡಿ, ಅವನಿಗೆ ಫೇಸ್ ವ್ಯಾಲ್ಯೂ ಇರಬೇಕು.
ಹೌದು,
ಫೇಸ್ ವ್ಯಾಲ್ಯೂ ಇರೋ ಅಂತ ಅವ್ರಿಗೆ ಕೊಟ್ಟರೆ ಆ ಸೀಟ್ ಗೆಲ್ಲತ್ತೆ. ಮೂರು ಸಾರಿ ಸೋತಿರೋ ಸೀಟ್ ಇತ್ತು, ಅಷ್ಟು ಏನು ಸುಲಭ ಸೀಟ್ ಅಲ್ಲ.
ಕರೆಕ್ಟ್ ಕರೆಕ್ಟ್, ರೈಟ್.
ಇಲ್ಲಿ ಕೆ ಜಿ ಎಫ್ ಬಾಬು ಅಂತ ಅವನು ಡಾಮಿನೇಟು, ಯಾರಿಗೂ ಎದುರೋದಿಲ್ಲ, ಇ ಡಿಗೆ ಎದುರೋದಿಲ್ಲ, ಇನ್ಕಮ್ ಟ್ಯಾಕ್ಸ್ ಎದುರೋದಿಲ್ಲ ಅಂತ ಅವನು ಹೋಗಿ ಅಲ್ಲಿ ಕಂಟೆಸ್ಟ್ ಮಾಡಿದ್ರೆ ಆ ಸೀಟ್ ಗೆಲ್ಕೊಂಡು ಬರ್ಬೋದು.
ಹ್ಮ್ ರೈಟ್ ಸರ್, ಹಾಗಾದ್ರೆ ಖಂಡಿತವಾಗ್ಲೂ ನಿಮಗೆ ಈ ಲೋಕಸಭಾ ಚುನಾವಣೆಯಲ್ಲಿ ಹಾಂ ಹಾಂ ಹಾಂ
ಒಂದು ನಿಮಿಷ ನಾನು ಇದು ಕಂಪ್ಲೀಟ್ ಮಾಡಿಬಿಡ್ತೀನಿ. ಇಲ್ಲಿ ಇಲ್ಲಿ ಕೇಪಬಲ್ ಕ್ಯಾಂಡಿಡೇಟ್ ಯಾರಂದರೆ ಫಸ್ಟಲ್ಲಿ ಕೆ ಜಿ ಎಫ್ ಬಾಬು ಇದ್ದಾನೆ, Number two.
ಹ್ಞೂ okay.
Number two ಅಲ್ಲಿ ಜಮೀರ್ ಅಹಮದ್ ಖಾನ್ ಇದ್ದಾರೆ ಮೈನಾರಿಟಿಯಲ್ಲಿ.
ಓಕೆ. ಹ್ಞೂ
ನಂಬರ್ ತ್ರೀಯಲ್ಲಿ ಹ್ಯಾರಿಸ್ ಅವರು ಇದ್ದಾರೆ.
ಹ್ಞೂ
ನಂಬರ್ ಫೋರಲ್ಲಿ ರಿಜ್ವಾನ್ ಅರ್ಷದ್ ಇದ್ದಾರೆ. ನಂಬರ್ ಫೈವಲ್ಲಿ ಜಾರ್ಜ್ ಸಾಹೇಬ್ರು ಇದ್ದಾರೆ.
ಓಕೆ.
ಇಂಥವರು ಈ ಆ ಕಾನ್ಸ್ಟಿಟ್ಯೂನ್ಸಿಗೆ ಕೇಪಬಲ್ ಪರ್ಸನ್, ಫೈಟ್ ಕೊಡೋರು, ಪಿ ಸಿ ಮೋಹನ್ಗೆ ಫೈಟ್ ಕೊಡೋರು, ಬಿ ಜೆ ಪಿಗೆ ಫೈಟ್ ಕೊಡೋರು, ಇಂಥವ್ರಿಗೆ ಕೊಟ್ಟರೆ ಆ ಸೀಟ್ ಗೆಲ್ಲಕ್ಕೆ ಸಾಧ್ಯ. ಮೂರು ಸಾಲಿ ಸೋತಿರೋ ಸೀಟು ಈ ಸಾಲಿ ಗೆಲ್ಬೋದು, hundred and percent one percent ಗೆಲ್ಬೋದು.
Correct. Right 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 right.
ಆದರೆ ಇದರಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿಕೊಂಡು ಏನಾದರೂ ಹೆಸರು ಇಲ್ದಿರೋರಿಗೆ ಹೊಸ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಹೋದರೆ ನೀವು
ಹ್ಞೂ ಮತ್ತೆ ಎಡವಟ್ಟು.
ಮತ್ತೆ ಅಡ್ವರ್ಟ್ ಆಗುತ್ತೆ. ಹೊಸ ಏನು, ನಾನು ಏನು ಹೇಳಿದೆ, ಏನು ಪದ ಬಳಸಿದ್ದೀನಿ, ಹೊಸ ಇಂಟ್ರೊ ಇಂಟ್ರಡಕ್ಷನ್, ಹೊಸ ಇಂಟ್ರೊಡ್ಯೂಸ್ ಮಾಡೋಕ್ಕೆ ತಂದು ಅವ್ರಿಗೆ ಫೇಸ್ ವ್ಯಾಲ್ಯೂ ಇಲ್ಲ ಅಂತ ಅವ್ರಿಗೆ ಯಾರಿಗಾದ್ರೂ ತಗೊಂಡು ಬಂದು ಹಾಕಿದ್ರೆ ಅದು ಗೆಲ್ಲಕ್ಕೆ ಮೂರು ಸಾಲಿ ಆಗ್ತಾರ, ಇದೂ ಆಗತ್ತೆ.
ಹ್ಞೂ ಹ್ಞೂ ಹೊಸ ಎಂಟು, ಹಾಂ ಹೌದು. ಹ್ಞೂ ಯಾರೋ ಹೊಸ ವ್ಯಕ್ತಿನ ತಂದಲ್ಲಿ ಹಾಕಿದ್ರೆ ಹ್ಞೂ ಹ್ಞೂ ವ್ಯತ್ಯಾಸ. ರೈಟ್ ಸರ್, ಹಂಗಾದ್ರೆ ಹಾಂ ರೈಟ್ ಹಾಂ
ಅದಕ್ಕೆ ನನ್ನ ರಿಕ್ವೆಸ್ಟು, ನನ್ನ ಮನವಿ, ನಮ್ಮ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಗೆಲ್ಲಬೇಕು, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಒಳ್ಳೆ ಒಳ್ಳೆ ಹೆಸರು ಬರಬೇಕು, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ರಾತ್ರಿ ಹಗಲು ಈ ನಮ್ಮ ಕರ್ನಾಟಕಕ್ಕೋಸ್ಕರ ಅವ್ರು ಕೆಲಸ ಮಾಡಿ ರಾತ್ರಿ ಹಗಲು ಕಷ್ಟ ಕಷ್ಟಪಡೋವ್ರಿಗೆ ಅಂಥವ್ರಿಗೆ ಒಂದು ಒಳ್ಳೆ ಹೆಸರು ತಗೋಬೇಕಂದ್ರೆ ನಾವು ಒಂದು ಮಿನಿಮಮ್ ಒಂದು ಇಪ್ಪತ್ತು ಸೀಟ್ ಆದರೂ ಇಲ್ಲಿ ಕರ್ನಾಟಕದಲ್ಲಿ ಗೆಲ್ಲಬೇಕು.
ಹ್ಞೂ ಹಾಂ
ನಮ್ಮ ರಾಹುಲ್ ಜಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂದರೆ ಇದೆಲ್ಲ ಕೊಡೋ ಸೀಟುಗಳು ಸ್ವಲ್ಪ ಫೇಸ್ ವ್ಯಾಲ್ಯೂ ಇರೋರು, ಸ್ವಲ್ಪ ದೊಡ್ಡವರು, ಫೈಟ್ ಕೊಡೋರು ಅಂತ ಕ್ಯಾಂಡಿಡೇಟ್ಗಳಿಗೆ.
ಖಂಡಿತ ಖಂಡಿತ ಸರ್, ಖಂಡಿತ.
ಇದು ನೋಡಿ, ನಾನು ಜಮೀರ್ ಅಹಮದ್ ಖಾನು, ಹ್ಯಾರಿಸ್ ಅವರು ಇದೆಲ್ಲ ಹೇಳ್ದಲ್ಲ, ಇದೆಲ್ಲ ಈ ಬೆಂಗಳೂರಿಗೆ ಒಂದು ಒಳ್ಳೆ ಡಾಮಿನೇಟ್ ಮಾಡ್ಕೊಂಡಿರೋ ಲೀಡರ್ಗಳು.
Right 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 right
ಇಂಥ ಅವ್ರಿಗೆ ಕೊಟ್ಟರೆ, ಈ ನನಗೆ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಇಂಥವ್ರು ಕೊಡಿ.
right ಗೊತ್ತಾಯ್ತು.
ಬೇರೆ ಫೇಸ್ ಇಲ್ದಿರೋರಿಗೆ, ಯಾರಿಗೋ ಫೇಸ್ ಇಲ್ದಿರೋರಿಗೆ ಕಾಂಜಿ ಪುಂಜಿಗೆ ಕೊಟ್ಬಿಟ್ರೆ ಭಾಳ ಕಷ್ಟ ಆಗತ್ತೆ.
ಹ್ಞೂ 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 ಕಷ್ಟ ಆಗುತ್ತೆ. Right sir, right ರೈಟ್.
ಒಂದೊಂದು ಸೀಟು ನೂರು ನೂರು ಸೀಟ್ ನೂರು ನೂರು ಸೀಟ್ ಥರ.
ಖಂಡಿತ ನಾಳೆ ಇದ್ರ ಬಗ್ಗೆ ಇನ್ನೂ ಮಾತಾಡೋಣ ನಾವು.
ಎಸ್, ಆಯ್ತಾಯ್ತು,
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಜನಸೇವೆಯಲ್ಲಿ ನಾನು ನನ್ನನ್ನು ಹೇಗೆ ತೊಡಗಿಸ್ಕೊಳ್ತೀನಿ ಅಂತ ತಿಳಿಸ್ಕೊಟ್ರಿ. ಖಂಡಿತ ನಿಮಗೆ ಟಿಕೆಟ್ ಸಿಗುತ್ತೆ ನಮ್ಮ ಕಡೆಯಿಂದ, ವಿಶಸ್ ಅದು. Thank you so much ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ.
ನಮಸ್ಕಾರ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ಆಕಾಂಕ್ಷಿಗಳ ಪಟ್ಟಿ ಬಹಳ ದೊಡ್ಡದಿದೆ. ಇದೆಲ್ಲದರ ನಡುವೆ K G F Babu ಅವ್ರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ, ಯಾಕೆ ಕೊಡಬೇಕು ಅನ್ನೋದ್ರ ಬಗ್ಗೆ ನಾಳೆ ಮತ್ತೆ ನಾವು ಮಾತಾಡೋಣ. ಇವಿಷ್ಟು ಇವತ್ತಿನ K G F Babu ಅವರ ಮನದಾಳದ ಮಾತುಗಳು, ಚುನಾವಣಾ ತಯಾರಿ ಹೇಗಿದೆ ಅನ್ನುವಂಥ ನಿಟ್ಟಿನಲ್ಲಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.